ಒಬ್ಬ ರಾಜನಿದ್ದ. ಅವನಿಗೆ ಪ್ರಾಣಹಿಂಸೆ ಮಾಡೋದು ಅಂದರೆ ತುಂಬ ಇಷ್ಟ. ಅಡವಿಗೆ ಹೋಗುವುದು, ಬೇಟೆಯಾಡುವುದು, ಪ್ರಾಣಿಗಳನ್ನು ಕೊಲ್ಲುವುದು, ಸಿಕ್ಕ ಸಿಕ್ಕ ಪ್ರಾಣಿಗಳು, ಮೊಲ ಇರ್ಬೋದು, ನರಿ ಇರ್ಬೋದು, ಯಾವ ಪ್ರಾಣಿ ಅನ್ನದೇ ಹಿಂಸಿಸಿ ಕೊಂದು ಬಿಡ್ತಿದ್ದ. ಅದರಿಂದ ಅವನು ಖುಷಿ ಪಡ್ತಾ ಇದ್ದ. ಎಷ್ಟೋ ಜನ ಹಿರಿಯರು ಅವನಿಗೆ ಹೇಳಿದರು, ರಾಜ, ನೀನು ರಾಜನಾದಂಥವನು, ಪ್ರಾಣಿಗಳಲ್ಲಿ ದಯೆ ಇರಬೇಕು, ಪ್ರಾಣಿಗಳಿಗೂ ಜೀವ ಬದುಕುವ ಆಸೆ ಇದೆ, ಜೀವ ಇದೆ, ಯಾಕೆ ಈ ರೀತಿಯಾಗಿ? ಇಲ್ಲ, ರಾಜನಾದವನಿಗೆ ಹೇಳುವವರಾರು, ತನ್ನ ಖುಷಿ ಎಂಬುದಾಗಿ ಅವನು ಹೇಳ್ತಿದ್ದ. ಹಾಗೆ ಒಂದು ದಿನ ರಾಜ ಅರಣ್ಯದಲ್ಲಿ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದ. ಎಲ್ಲ ಆಯುಧಗಳನ್ನು ಒಂದು ಕಡೆ ಇಟ್ಟುಕೊಂಡು ಸಂತೋಷದಿಂದ ನಿದ್ರೆ ಮಾಡುವ ಸಂದರ್ಭ ಒಂದು ದೊಡ್ಡದಾದಂತಹ ಹುಲಿ ಅವನ ಎದುರಿನಲ್ಲಿ ಬಂದು ನಿಲ್ತದೆ, ಕೂಗುತ್ತದೆ. ನೋಡ್ತಾನೆ, ಅಯ್ಯೋ ಅಯ್ಯೋ, ತನ್ನನ್ನು ಕೊಲ್ಲುತ್ತದೆ ಇದು ಹುಲಿ, ಏನನ್ನ ಮಾಡಲಿ ಹೇಳುವಷ್ಟರಲ್ಲಿ ಒಂದು ದೊಡ್ಡದಾದಂತಹ ಕಾಡಾನೆ ಓಡಿ ಬಂದು ಆ ಹುಲಿಯನ್ನು ತನ್ನ ಸೊಂಡಿಲಿನಿಂದ ಹಿಡಿದು ದೂರ ಬೀಸಾಕಿ ಬಿಡುತ್ತದೆ. ಆಗ ದೂರ ಎಸೆಯುತ್ತದೆ. ಆಗ ಅವನಿಗೆ ಅಯ್ಯಯ್ಯೋ, ತನ್ನ ಜೀವ ಹೋಗ್ತಿತ್ತಲ್ಲ, ಈ ಪುಣ್ಯ ಪಾಪ, ಈ ಆನೆ ಬಂದು ನನ್ನನ್ನು ರಕ್ಷಣೆ ಮಾಡಿತು, ಏನನ್ನು ನಾನು ತಿಳಿದುಕೊಂಡಿದ್ದನು, ಯಾವ ಪ್ರಾಣಿಗಳಲ್ಲಿ ದಯೆ ಇಲ್ಲ, ಯಾವ ಪ್ರಾಣಿಗಳಲ್ಲಿ ಪ್ರೀತಿ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ನು, ಈ ಆನೆ ಬಂದು ನನ್ನನ್ನು ರಕ್ಷಣೆ ಮಾಡಿತು ಎಂಬುದಾಗಿ ಅವನಿಗೆ ಅನಿಸ್ತದೆ. ಮತ್ತು ಅವನು ತಾನು ಇನ್ನು ಪ್ರಾಣಿ ಹಿಂಸೆಯನ್ನು ಮಾಡಬಾರದು ಎಂಬುದಾಗಿ ನಿರ್ಣಯ ಮಾಡ್ತಾನೆ. ಜ್ಞಾನೋದಯ ಆಗ್ತದೆ ಅವನಿಗೆ. ಹಾಗೆ ಪ್ರಾಣಿಗಳಲ್ಲೂ ಜೀವವಿದೆ, ಪ್ರಾಣಿಗಳಲ್ಲೂ ಪ್ರೀತಿ ಇದೆ, ಅವಕ್ಕೂ ಬದುಕುವ ಆಸೆ ಇದೆ ಎಂಬುದು. ನಂತರ ಊರಲ್ಲೆಲ್ಲ ದೇಶದಲ್ಲೆಲ್ಲ ಅವನು ಡಂಗುರವನ್ನು ಸಾರಿಸ್ತಾನೆ, ಯಾರೂ ಪ್ರಾಣ ಹಿಂಸೆಯನ್ನು ಮಾಡಬಾರದು, ಪ್ರಾಣಿಗಳನ್ನು ರಕ್ಷಣೆ ಮಾಡಬೇಕು, ಅವಕ್ಕೂ ಬದುಕುವ ಆಸೆ ಇದೆ. ಆದರೆ ಮಂತ್ರಿಯ ಮಗನೊಬ್ಬ ತಾನು ಪ್ರಾಣಿಗಳನ್ನು ಹಿಂಸೆ ಮಾಡುವವನೇ, ಮಾಡ್ತೇನೆ ಎಂಬುದಾಗಿ ಸಿಕ್ಕ ಸಿಕ್ಕ ಪ್ರಾಣಿಗಳನ್ನು ಕೊಲ್ಲುತ್ತಿದ್ದ. ಮಂತ್ರಿ ಬಂದು ರಾಜನಲ್ಲಿ ಹೇಳಿದ, ತನ್ನ ಮಗ ಕೇಳುವುದಿಲ್ಲ, ನಿಮ್ಮ ಆಜ್ಞೆಯನ್ನು ಕೂಡ ಉಲ್ಲಂಘಿಸ್ತಾ ಇದ್ದಾನೆ, ನನಗೆ ದುಃಖ ಆಗ್ತಾ ಇದೆ. ಆಗ ರಾಜ ಮಂತ್ರಿಯ ಮಗನನ್ನು ಕರೆಸಿದ ಮತ್ತು ಹೇಳಿದ, ನಿನಗೆ ಶಿರಚ್ಛೇದನ ಮಾಡ್ತೇನೆ, ಅದೇ ಶಿಕ್ಷೆ ನಿನಗೆ. ಮಂತ್ರಿ ದುಃಖಿಸಿದ, ಬೇಡ, ನನ್ನ ಮಗ, ನನಗೂ ಅವನ ಮೇಲೆ ಪ್ರೀತಿ ಆಯಿತು, ಅದಕ್ಕಾಗಿ ಒಂದು ತಿಂಗಳ ಜೈಲಿನಲ್ಲಿಟ್ಟು ಕೊನೆಯಲ್ಲಿ ಅವನನ್ನು ಶಿರಚ್ಛೇದನ ಮಾಡಿರಿ ಎಂಬುದು ಒಂದು ತಿಂಗಳದ ಅವಕಾಶವನ್ನು ಕೊಟ್ಟು ಜೈಲಿನಲ್ಲಿ ಇರಿಸ್ತಾನೆ. ಬೇಕಾದಷ್ಟು ಅವನಿಗೆ ಮೃಷ್ಟಾನ್ನ ಭೋಜನಗಳನ್ನು ಕಲಿಸ್ತಾನೆ, ಕಳಿಸ್ತಾನೆ, ವ್ಯವಸ್ಥೆಯನ್ನು ಮಾಡ್ತಾನೆ. ಆದರೆ ಅವನಿಗದು ಸೇರುವುದಿಲ್ಲ ಮಗನಿಗೆ. ತಾನು ಒಂದು ತಿಂಗಳ ನಂತರ ಸತ್ತು ಹೋಗ್ತೇನೆ ಹೇಳತಕ್ಕಂತಹ ಭಾವನೆಯಲ್ಲಿ ಅವನು ಇರ್ತಾನೆ, ಆಹಾರ ಸೇರುವುದಿಲ್ಲ. ಒಂದು ತಿಂಗಳ ನಂತರದಲ್ಲಿ ಅವನನ್ನು ಕರೆಸ್ತಾನೆ. ಆಗ ಕೇಳ್ತಾನೆ, ಈಗ ನಿನ್ನ ಶಿರವನ್ನು ಛೇದನೆ ಮಾಡಲಿಕ್ಕೆ ಹೇಳ್ತೇನೆ, ಮಾಡ್ತಾರೆ. ಆಗ ಮಂತ್ರಿಯ ಮಗ ಹೇಳಿದ, ಇಲ್ಲ ಸ್ವಾಮಿ, ನನಗೆ ಈಗ ಜೀವದ ಮಹತ್ವ ಗೊತ್ತಾಗಿದೆ. ನೀವು ಆಗಲೇ ಕೊಂದಿದ್ರೂ ನಾನು ಸತ್ತು ಹೋಗ್ತಿದ್ದೆ. ಈ ಒಂದು ತಿಂಗಳಲ್ಲಿ ಈಗ ನನಗೆ ಜೀವ ಭಯ ಆಗ್ತಿದೆ. ಜೀವ ಭಯದಿಂದಲೇ ಒಂದು ತಿಂಗಳ ನಾನು ಕಳೀತಾ ಇದ್ದೇನೆ. ಒಂದು ತಿಂಗಳ ನಂತರ ತಾನು ಸಾಯ್ತೇನೆ ಸಾಯ್ತೇನೆ ಎನ್ನುತ್ತಲೇ ಮಾನಸಿಕ ಚಿಂತೆಯಲ್ಲಿ ಊಟ ಸೇರಲಿಲ್ಲ. ಒಳ್ಳೊಳ್ಳೆಯ ಊಟಗಳನ್ನು ತಂದರೂ ಸಹಿತ ನನಗೆ ಅದು ಕಹಿಯಾಗಿ ಹೋಯಿತು. ಹಾಗಾಗಿ ಬದುಕುವ ಮಹತ್ವ ನನಗೆ ತಿಳಿಯಿತು, ಪ್ರೀತಿಯ ಮಹತ್ವ ತಿಳಿಯಿತು. ಪ್ರಾಣಿಗಳಿಗೂ ಬದುಕುವ ಆಸೆ ಇದೆ, ಪ್ರಾಣಿಗಳೂ ಬದುಕಬೇಕು, ಅವರಿಗೂ ಜೀವದ ಆಸೆ ಇದೆ ಎಂದು ತಿಳಿದ ನಾನು ಇನ್ನು ಮುಂದೆ ಅದರಂತೆ ನಡೆದುಕೊಳ್ತೇನೆ ಎಂಬುದಾಗಿ ಹೇಳ್ತಾನೆ. ಇದು ಒಂದು ನಾವು ತಿಳಿದುಕೊಳ್ಳುವಂತಹ ಕತೆ. ಪ್ರಾಣಿಗಳಲ್ಲೂ ಸಹಿತ ಮಮತೆ ಇರ್ತದೆ, ಪ್ರೀತಿ ಇರ್ತದೆ, ತಾಯ್ತನ ಇರ್ತದೆ, ತಂದೆತನ ಇರ್ತದೆ, ಸಹೋದರತ್ವ ಇರ್ತದೆ, ಎಲ್ಲವೂ ಇರ್ತದೆ. ಅನಾ ವಿನಾಕಾರಣವಾಗಿ ಪ್ರಾಣಿಗಳನ್ನು ಹಿಂಸೆ ಮಾಡುವುದನ್ನು ಬಿಡಬೇಕು. ಪ್ರಾಣಿ ಹಿಂಸೆ ಸಲ್ಲದು ಹೇಳತಕ್ಕಂಥ ಒಂದು ಒಳ್ಳೆಯ ಸಂದೇಶ ಇದರಲ್ಲಿ.